ಕಾರ್ಯಕ್ರಮಕ್ಕೆ ಬನ್ನಿ ಎಂದು ನಮ್ಮನ್ನು ಯಾರೂ ಕರೆದಿಲ್ಲ, ನಮ್ಮ ಕರ್ತವ್ಯ ನಾವು ಬಂದಿದ್ದೇವೆ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ಗಾಗಿ ಲಾಬಿ ಮಾಡೋಕ್ಕೆ ಬರುತ್ತೆ, ಆದರೆ ಸಭೆಗೆ ಬರೋಕ್ಕಾಗಲ್ವಾ? ಬೆಳಗಾವಿಗೆ ನಿಮ್ಮನ್ನು ಯಾರು ಕರೆದಿದ್ದರು ಎಂದು ಮಾಜಿ ಸಚಿವ M P Renukacharya G M Siddeshwara ಅವರ ಹೆಸರು ಹೇಳದೆ ಟಾಂಗ್ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಸಂಸದರನ್ನು ಜನರು ಮರೆತುಬಿಟ್ಟಿದ್ದಾರೆ. ಅವರ ಸ್ವಯಂಕೃತ ಅಪರಾಧದಿಂದ ಅವರು ಸೋತಿದ್ದು ನಮ್ಮ ವಿರುದ್ಧ ಟೀಕೆ ಮಾಡುತ್ತಿದ್ದಾರೆ ಎಂದ ಅವರು, ಮಾಜಿ ಸಂಸದರು ಕಾರ್ಯಕರ್ತರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು.
ಯಾರಿಗೆ ಆ ಭಾವನೆ ಬರುತ್ತೆ, ಯಾರಿಗೆ ಪಕ್ಷಕ್ಕೆ ಗೌರವ ಬರುತ್ತೆ ಇರುತ್ತೆ. ಈಗ ರವೀನಾಥ್ ಇಳಿ ವಯಸ್ಸಿನಲ್ಲಿ ನಾನು ಕರೆದಿಲ್ಲ ಅಂತ ಯಾವತ್ತೂ ರವೀನಾಥ್ ಅವರು ಹೇಳಿಲ್ಲ. ಅದು ನನ್ನ ಕರ್ತವ್ಯ ಅಂತೇಳಿ ಬರ್ತಾರೆ. ಜಿಲ್ಲಾಧ್ಯಕ್ಷ ಎಲ್ಲ ಸಂದರ್ಭದಲ್ಲಿ ಕರೆ ಮಾಡಿದಂಥ ಅವ್ರ ಹತ್ರ ವಿತ್ ಡಾಕ್ಯುಮೆಂಟ್ಸ್ ಇದೆ. ಈಗ ನಮ್ಮನ್ನೇನು ಇಲ್ಲಿ ಬರ್ರಿ ಅಂತ ಕರ್ತಾರ? ಹಂಗಾರೆ ಚುನಾವಣೆ ಲೋಕಸಭೆ ಟಿಕೆಟ್ ಕೊಡ್ರಿ ಅಂತ ಜನ ಇವರೇ ತಾನೇ ಬೆನ್ನೆತ್ಕೊಂಡು ಹೋಗಿದ್ದು ಓಟ್ ಕೇಳೋಕ್ಕೆ. ಅವತ್ತು ಲಾಬಿ ಮಾಡೋಕ್ಕೆ ಬರುತ್ತೆ, ಟಿಕೆಟ್ ತಗೊಳಕ್ಕೆ ಬರುತ್ತೆ, ಅದಕ್ಕಾದ್ರೆ ಲಾಬಿ ಮಾಡೋಕ್ಕೆ ಬರುತ್ತೆ. ಇದಕ್ಕೆ ಎಲ್ಲ ಸಭೆಗಳಿಗೆ ಅವ್ರು ಬಂದಾರ, ಜಿಲ್ಲಾಧ್ಯಕ್ಷ ಕರೆದಾರೆ. ಇವರಿಗೆ ರಾಜ್ಯದ ಅಧ್ಯಕ್ಷ ವಿರುದ್ಧ ಭಿನ್ನಮತ ಚಟುವಟಿಕೆ ಮಾಡೋಕ್ಕೆ ಅವಕಾಶ ಇದೆ. ಅವಾಗ ಯಾರು ಕರ್ ಬೆಳಗಾವಿಗೆ ಯಾರು ಕರೆದ್ರು? ಪಕ್ಷ ರಾಜ್ಯದ ಅಧ್ಯಕ್ಷ ವಿರುದ್ಧ ಹೋದ್ರಲ್ಲ. ಅರೆ ಜನ ನಿಮ್ಮನ್ನು ಜನ ಮರ್ತೇ ಬಿಡಿದಾರೆ. ಅದು ಸ್ವಯಂಕೃತ ಅಪರಾಧ. ಸೋಲಿಗೆ ಪದೇ ಪದೇ ಹೇಳ್ತಾರೆ, ಸೋಲಿಗೆ ಅವ್ರ ಕಾರಣ ಅವ್ರ ಕಾರಣ, ರವೀಂದ್ರನಾಥ್ ರೇಣುಕಾಜಿ ಎಲ್ಲ ನಾವು ಯಾರೂ ಕಾರಣ ಅಲ್ಲ. ಅವರ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಕಾರ್ಯಕರ್ತರಿಗೆ ಅನ್ಯಾಯ ಆಯಿತು, ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿಲ್ಲ. ಆರು ಬಾರಿ ಜನ ಗೆಲ್ಸಿದ್ರು, ಏನು ಕೊಡುಗೆ? ನಾವು ಟೀಕೆ ಮಾಡೋದಕ್ಕಿಂತ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಯಾರನ್ನೂ ಕರೆದಿಲ್ಲ, ನಮ್ಮನ್ನು ಕರೆದಿಲ್ಲ. ಕೆಲವ್ರು ಹೋಗ್ಬೇಡ್ರಿ ಅಂತ ಹೇಳ್ತಾರೆ, ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಕಾರ್ಯಕರ್ತರ ಮುಖಂಡರು ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ನೂರಕ್ಕೆ ನೂರು ಎಲ್ಲರೂ ಬರ್ತಾರೆ. ಇದು ಕರಿಬೇಕು, ಕರೆಯೋದಲ್ಲ, ಸ್ವಯಂ ಪ್ರೇರಣೆ. ಈ ನಮ್ಮನ್ನೇ ಕರ್ತಾರ. ರವಿನಾಥ್ ಹತ್ತು ಮೂವತ್ತಕ್ಕೆ ಬಂದು ಕೂತಂದ್ರು, ನಾವೆಲ್ಲ ಬಂದ್ವಿ. ಅದು ನಮ್ಮ ಕರ್ತವ್ಯ ಇದು.